Come back to my channel J V Loka. ಇದು ಒಂದು ಥರ್ಸ್ಡೇ ವ್ಲಾಗ್ ಫ್ರೆಂಡ್ಸ್. ಅವತ್ತು ಮ್ಯಾರೇಜ್ ಡೇ ಇತ್ತು, ಹಾಗಾಗಿ ನಮ್ಮ ಮನೆಯವರು ಗಿಫ್ಟ್ ಕೊಡ್ತಾಯಿದ್ದಾರೆ ನೋಡಿ. ಕೇಕ್ ಏನು ಕಟ್ ಮಾಡಿಲ್ಲ, ಡ್ರೆಸ್ಗಳೆಲ್ಲ ತೊಗೊಂಡೆ. ನಾನು ನಾಲ್ಕೈದು ಟಾಪ್ ತೊಗೊಂಡೆ ಅಷ್ಟೇ, ಬೇರೇನು ತೊಗೊಂಡಿಲ್ಲ. ಮತ್ತು ಇದು ನಾವು ಮುಂಚೆನೇ ತೊಗೊಂಡಿದ್ವಿ, ಪ್ಲ್ಯಾನ್ ಮಾಡಿ ಊರಿಗೆ ಹೋಗಿದ್ವಲ್ಲ ಆವಾಗ ಬ್ರಾಸ್ಲೆಟು ಚೆನ್ನಾಗಿದೆ. ಕೇಕ್ ಏನು ಕಟ್ ಮಾಡಿಲ್ಲ, ಬಟ್ ಟೆಂಪಲ್ಗೂ ನಾವು ಹೋಗೋ ಥರ ಇರಲಿಲ್ಲ, ಹಾಗಾಗಿ ನಾವು ಟೆಂಪಲ್ಗೆ ಹೋಗೋ ಥರ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಹೋಗೋಕ್ಕಾಗಿಲ್ಲ. ಬರೀ ಮನೆಯಲ್ಲಿ ಸ್ವಲ್ಪ ಸ್ವೀಟೆಲ್ಲ ಮಾಡಿದ್ವಿ, ಚಿಕನ್ ರೆಡಿ ಮಾಡಿದ್ವಿ. ಮತ್ತು ನಮ್ಮ ಮನೆಯವರು ನನಗೆ ಬ್ರಾಸ್ಲೆಟ್ ಹಾಕಿದ್ರು ಅಷ್ಟೇ. ನಮ್ಮ ಮನೆಯವ್ರ ಫ್ರೆಂಡ್ ಕೂಡ ಬಂದಿದ್ದರು, ಅವರು ಕೂಡ ಊಟ ಮಾಡ್ಕೊಂಡು ಹೋದರು. ಬಟ್ ನಾವು ಕೇಸರಿ ಸ್ವಲ್ಪ ಮಾಡಿದ್ದೆ ಮತ್ತು ಚಿಕನ್ ರೆಡಿ ಮಾಡಿದ್ದೆ ಅಷ್ಟೇ ಫ್ರೆಂಡ್ಸ್, ಬೇರೆ ಏನೂ ಮಾಡಿಲ್ಲ, ಬೇರೆ ಎಲ್ಲೂ ಹೋಗಿಲ್ಲ. ಹೇಳಿದ್ನಲ್ವ ನಾನು ಹೋಗೋ ಥರ ಇರಲಿಲ್ಲ ಟೆಂಪಲ್ಗೆ, ಹಾಗಾಗಿ ಹೋಗಿಲ್ಲ. ಬ್ರಾಸ್ಲೆಟ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಹ್ಯಾಪಿ ಆಯಿತು. ಗೊತ್ತಿದ್ದು ತೊಗೊಂಡು ಇಷ್ಟೇ ಹ್ಯಾಪಿ ಆಗ್ತದೆ, ಗೊತ್ತಿಲ್ಲದೆ ನಮ್ಮ ಮನೇಲಿ ಸರ್ಪ್ರೈಸಾಗಿ ಕೊಟ್ಟರೆ ತುಂಬ ಹ್ಯಾಪಿ ಆಗುತ್ತೆ ಇನ್ನು ಅಲ್ವಾ ಹೇಳ್ತಾ ಇದ್ದಾರೆ. ಬಟ್ ತುಂಬಾ ಖುಷಿ ಆಯಿತು. ಲಾಸ್ಟ್ ಟೈಮು ಗೋಲ್ಡ್ ರಿಂಗ್ ಕೊಟ್ಟಿದ್ದರು, ಈ ಟೈಮು ಸ್ವಲ್ಪ ಕಮಿಟ್ಮೆಂಟ್ ಜಾಸ್ತಿ ಆಗಿ ಅದೆಲ್ಲ ತೊಗೊಳಕ್ಕಾಗಿಲ್ಲ. ಹಾಗಾಗಿ ಚಿಕ್ಕದಾಗಿ ಪುಟ್ಟದಾಗಿ ಒಂದು ಬ್ರಾಸ್ಲೆಟ್ ತೊಗೊಂಡೆ. ಅದು ಓಲೆ ಎಲ್ಲ ಕಳೆದೋಯ್ತಲ್ವ ನಮ್ಮದು ಬಸ್ಸಲ್ಲಿ, ಹಾಗಾಗಿ ನೆಕ್ಸ್ಟ್ ನಾನು ತೊಗೋಬೇಕಂತೇಳ್ಬಿಟ್ಟು ಇಯರಿಂಗ್ಸ್ ಎಲ್ಲ ಮುಂಚೆನೇ ತೊಗೊಬಿಟ್ಟೆ. ಅದು ಪ್ಲ್ಯಾನಿಂಗ್ ಇದ್ದಿದ್ದು ಇವಾಗ ತೊಗೋಬೇಕಂತ ಹೇಳ್ಬಿಟ್ಟು, ಬಟ್ ಮುಂಚೆನೇ ಅಮೌಂಟ್ ಇದ್ದರೆ ಇರೋಲ್ಲ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ನಾವು ಮುಂಚೆನೇ ತೊಗೊಂಡ್ವಿ. ನಾನು ಈ ವ್ಲಾಗು ಬೆಳಗ್ಗೆಯಿಂದನೂ ವ್ಲಾಗ್ ಮಾಡಿಲ್ಲ ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ಈ ಮ್ಯಾರೇಜ್ ಡೇನ ಮುಗಿಸ್ಕೊಂಡು ಊರಿಗೆ ಹೊರಟಿದ್ದೀವಿ. ಇದು ಬಂದು ಫ್ರೈಡೇ ಮಾರ್ನಿಂಗ್ ವ್ಲಾಗ್ ಫ್ರೆಂಡ್ಸ್. ನಾವು ಆರು ಗಂಟೆ ಟ್ರೈನಿಗೆ ಅಂತೇಳಿ ಹೊರಟ್ವಿ, ಬಟ್ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಏನು ಮಾಡೋದು, ಅದೊಂದು ದೊಡ್ಡ ಕಥೆನೇ ಇದೆ ಹೇಳಬೇಕಂದ್ರೆ, ಹೇಳ್ತೀನಿ ನೆಕ್ಸ್ಟು. ಬಟ್ ಯಾರು ನಾವು ಬಂದುಬಿಟ್ಟು ಟ್ರೈನ್ನ ಕಾಯಬೇಕು, ನಮ್ಮನ್ನು ಟ್ರೈನ್ ಕಾಯಲ್ಲ. ಅದೊಂದು ನಮಗೆ ಎಕ್ಸ್ಪೀರಿಯೆನ್ಸ್ ತುಂಬಾ ಆಯಿತು ಇವತ್ತಿನ ದಿನ. ಮತ್ತು ಹೋಗ್ತಾ ಸೂರ್ಯೋದಯ ಆಗ್ತಾಯಿದೆ ನೋಡಿ, ತುಂಬ ಚೆನ್ನಾಗಿದೆ ವ್ಯೂಸು. ನಾವು ಆಪೋಸಿಟ್ ಸೀಟಲ್ಲಿ ಕೂತಿದ್ವಿ, ಹಂಗಾಗಿ ಆ ಕಡೆ ಕರೆಕ್ಟಾಗಿ ವಿಡಿಯೋ ಎತ್ತಕ್ಕಾಗಿಲ್ಲ, ದೂರದಿಂದ ಝೂಮ್ ಮಾಡಿ ವಿಡಿಯೋ ಎತ್ತಿದೆ. ನೆಕ್ಸ್ಟ್ ಇನ್ನು ಮನೆಗೆ ಕೂಡ ರೀಚ್ ಆದ್ವಿ ಫ್ರೆಂಡ್ಸ್. ಮನೆಗೆ ರೀಚ್ ಆಗಿದ ತಕ್ಷಣ ಅಣ್ಣ ಹತ್ರ ಹೋಗಿದ್ದಾಳೆ ಅವಳು, ಪಾಪು. ಅವಳ ಹತ್ರದಿಂದ ಯಾರ ಹತ್ರನೂ ಹೋಗಲ್ಲ, ತುಂಬಾ ಕಷ್ಟ. ಬೇರೆಯವ್ರು ಕರೆದ್ರೆ ಅವ್ರು ಬೇಕು ಅಂತ ಹೇಳ್ತಾಳೆ, ಬಟ್ ಅವ್ರ ಹತ್ರ ಹೋಗಲ್ಲ. ಎಷ್ಟು ಹಿಂಸೆ ಮಾಡಿದ್ರೂ ಹೋಗ್ತಾಯಿಲ್ಲ ನೋಡಿ.
ಬಿಡು, ಬರಲ್ವಂತೆ. ಈ ಕಡೆಗೆ ತಿರ್ಬೋನ ಪಾಪ, ಹೋಗ ಮನೆ, ಅಕ್ಕ ಕೂಗ್ತಾ ಇದ್ದಾಳೆ.
ರೂಪಕ್ಕ ಕರಿತಿದ್ದಾಳೆ, ಹೋಗು.
ಯಾರು ಕರೆದ್ರೂ ಅಷ್ಟೇ ಫ್ರೆಂಡ್ಸ್ ಹೋಗೋದಿಲ್ಲ. ಬಟ್ ಭುವನ್ ಹತ್ರ ಮಾತ್ರ ಚೆನ್ನಾಗಿ ಹೋಗ್ತಾಳೆ, ಅವನ ಹತ್ರನೇ ಆಟ ಆಡ್ತಾಳೆ. ನೆಕ್ಸ್ಟು ವಾಕಿಂಗ್ ಕೂಡ ನೋಡಿ ಶೂ ಹಾಕ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ತುಂಬ ಚೆನ್ನಾಗಿರುತ್ತೆ ಈ ಕಡೆ ವ್ಯೂಸ್ ಎಲ್ಲ. ಆ ರೋಡು ಕೂಡ ಅಷ್ಟೇ ಖಾಲಿಯಾಗಿರುತ್ತೆ.
ಅಪ್ಪಂಗೆ ಹೊಡಿತಾ ಇದೆಯಾ?
ಗುಡ್ ಗರ್ಲ್. ಈಗ ಹೊಡೆಯಲ್ಲ, ವಿಡಿಯೋ ಮಾಡ್ತಾ ಇದೆಯಲ್ಲ.
ವಿಡಿಯೋ ಮಾಡ್ತಾ ಇದೀಯ ಅಂದ ಹೊಡಿ. ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮೂರಲ್ಲಿದ್ದೀವಿ. ಯಾವ ಥರ ಇದೆ ವ್ಯೂಸ್ ಎಲ್ಲ, ಸಕ್ಕತ್ತಾಗಿದೆ ಫ್ರೆಂಡ್ಸ್. ಈ ಕಡೆಗೆ ನಾವು ಯಾವಾಗ ಬರ್ತೀವೋ ಅನ್ನಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ.
ಅದು ಅದು ಎಳ್ನೀರು ಎಳ್ನೀರು ಪರ ಎಷ್ಟು ಚೆನ್ನಾಗಿದೆ. ಅಮ್ಮ
ಆ ಕಡೆ ಒಂದು ಕೆರೆ ಇದೆ, ಅದ್ರ ಫುಲ್ಲು ತಾವರೆ ಹೂವು ಇದೆ ಫ್ರೆಂಡ್ಸ್.
ಅಮ್ಮ ಎಳ್ನೀರು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲಿ.
ಹ್ಞೂ ಚೆನ್ನಾಗಿದೆ. ಬಾ ಇನ್ನು ಹೋಗೋಣ, ಆ ಕಡೆ ಹೋಗೋಣ ಬಾ. ಹಚ್ಚ ಹಸಿರು ನೋಡೋದಕ್ಕೆ ಎಷ್ಟು ಚಂದ ಅಲ್ಲ ಅಮ್ಮು? ಗ್ರೀನಾಗಿದೆ ತೋಟ ಫುಲ್ಲು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ರೋಡಲ್ಲಿ ಗಾಡಿ ಬರ್ತದೆ ಫ್ರೆಂಡ್ಸ್.
ನೋಡ್ಕೊಂಡು ವಿಡಿಯೋ ಮಾಡಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ಈಚ್ಕೊಂಡು ಗುದ್ಕೊಂಡು ಹೋಗ್ಬಿಡ್ತಾರೆ ಫ್ರೆಂಡ್ಸ್.
ಗಾಡಿ ಒಂದು ಬೇಗ ಬರ್ತಾ ಇದೆ ಫ್ರೆಂಡ್ಸ್.
ಡೌನ್ ಹತ್ತಕ್ಕಾಗಲ್ಲ. ಕೈ ಕೈ.
ಇವಾಗಿನ ನಾವು ಹೇಳಿದ ಮಾತೇನು ಕೇಳೋದಿಲ್ಲ ಫ್ರೆಂಡ್ಸ್. ಇವಳು ತುಂಬ ಹಠ ಮಾಡ್ತಾಳೆ ನೋಡಿ. ಬೀಳ್ತೀಯ ಮಗಳೇ, ಹಿಡ್ಕೊ, ಕೈ ಹಿಡ್ಕೊ ಅಂದರೆ ಹಿಡ್ಕೊಳ್ಳಲ್ಲ. ಅವ್ರು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಮುಂದೆ, ಅವಳು ಓಡ್ತಾ ಇದ್ದಾಳೆ. ಬಟ್ ಏನಂದರೆ ಬಿದ್ದರೆ ಏಟಾಗ್ಬಿಡುತ್ತಲ್ಲ ಅನ್ನೋದೊಂದೇ. ಅದು ಟಾರ್ ರೋಡ್ ಬೇರೆ. ಶಾರ್ಟಾಗಿ ಒಂದು ಫ್ರಾಕ್ ಹಾಕ್ಕೊಂಡಿದ್ದಾಳೆ ಅಷ್ಟೇ, ಬಿದ್ದರೆ ಎಷ್ಟು ನೋವಾಗುತ್ತೆ ಗೊತ್ತಾ? ಸೊ ಅವಳು ತುಂಬ ಎಕ್ಸೈಟ್ಮೆಂಟಲ್ಲಿ ನಡೀತಾಳಲ್ವ, ಬಿದ್ದುಬಿಟ್ರೆ ಅಂತೂ ತುಂಬಾ ಭಯ ಆಗೋಗ್ಬಿಡುತ್ತೆ. ಆದರೂ ನಮ್ಮ ಮನೆಯವರೆಲ್ಲ ನಿಧಾನಕ್ಕೆ ಬಾ, ಅವಳು ಬರ್ತಾಳೆ ಬರ್ತಾಳೆ ಅಂತೇಳಿ ಇದು ಮಾಡ್ತಾಯಿದ್ದಾರೆ. ಹಾಗಾಗಿ ನಾನು ಹಿಂದೆಯೇ ಹೋಗ್ತಾಯಿದ್ದೆ ಸುಮ್ಮ ನಿಧಾನವಾಗಿ. ಮತ್ತು ಪಾಪದು ಕೂಡ ಇದು ಸಿಕ್ಸ್ ಮಂತ್ ಫೋಟೋನೇ ಶೂಟ್ ಮಾಡಿರಲಿಲ್ಲ. ನಮ್ಮ ಅಣ್ಣನ ಹೆಂಡ್ತಿ ನಾವು ಬರ್ತೀವಿ ಮಾಡೋಣ ಅಂತೇಳಿ ಸಹ ಇದ್ದರು, ಹಾಗಾಗಿ ನಾವು ಮಾಡಿರಲಿಲ್ಲ. ಅದು ಬಂದ್ಬಿಟ್ಟು ಸಂಡೇ ಲಾಗು ಫ್ರೆಂಡ್ಸ್. ಪಾಪುದು ವೀಡಿಯೋ ಹಾಕಿದ್ದೀನಲ್ಲ, ಅಲ್ಲಿಂದ ಸಂಡೇ ಲಾಗ್. ಮತ್ತು ಅದೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ನಮ್ಮೂರ ಪಕ್ಕದಲ್ಲೇ ಮಲ್ಲಿಗಿರಿ ಅಮ್ಮ ಅಂತ ಹೇಳಿದೆ, ಅದ್ರ ಜಾತ್ರೆ ಇತ್ತು, ಅದಕ್ಕೆ ಕೂಡ ಹೋದರು. ನಮ್ಮ ನಮ್ಮ ಮನೇಲಿ ಎಲ್ಲರೂ ಹೊರಟ್ವಿ, ಹಾಗಾಗಿ ಬರೋಕ್ಕಾಗಿಲ್ಲ. ಒಂದು ಗಾಡಿಗಳು ಯಾವುದು ಸಿಗಲಿಲ್ಲ. ನಾನು, ಅಮ್ಮು, ಭುವನ್ ಮತ್ತು ಪಾಪ ಮಾತ್ರ ಬೈಕಲ್ಲಿ ಬಂದ್ವಿ. ಒಳಗಡೆ ಅವರು ದರ್ಶನ ಮಾಡೋಕ್ಕೋದ್ರು, ನಾನು ಹೋಗೋಹಾಗಿರಲಿಲ್ಲ ಇನ್ಸೈಡು, ಹಾಗಾಗಿ ಹೋಗಲಿಲ್ಲ, ಅವ್ರು ಮಾತ್ರನೇ ಹೋದರು. ವೀಡಿಯೋ ಮಾಡ್ಕೊಂಡಿದ್ದಾರೆ, ಬಟ್ ತುಂಬ ರಶ್ ಆಗಿತ್ತು. ನೋಡಿ, ಇದೇ ಟೆಂಪಲ್ಲು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ವರ್ಷ ವರ್ಷವೂ. ಜಾತ್ರೆಗೆ ಅಂತ ಹೋದ್ವಿ. ಇವತ್ತಿನ ದಿನ ಬಂದ್ಬಿಟ್ಟು ಭಾನುವಾರ ಇವತ್ತು. ಇದು ಬಂದು ಸಿಡಿ.
ಆ ಸಿಡಿ ಚಿಕ್ಕ ಚಿಕ್ಕ ಮಕ್ಕಳನ್ನ, ಎಳೆ ಮಕ್ಕಳನ್ನ ಕರ್ಕೊಂಬಂದು ಸಿಡಿ ಕಂಬನ ಮುಟ್ಸಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಪಾಪನ ಕರ್ಕೊಂಬಂದ್ವಿ. ಮತ್ತು ನಾವು ಇವತ್ತೇ ಹೊರಡ್ಬೇಕಿತ್ತು ಸಂಜೆ. ಹಾಗಾಗಿ ನಾವು ಬಂದ್ವಿ. ಬಂದು ತುಂಬ ಬಿಸಿಲು ಅಂದರೆ ಬಿಸಿಲು. ಇದು ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ಬಂದ್ವಿ. ನಾವು ಬಂದಾದಮೇಲೆ ಸ್ಟಾರ್ಟ್ ಆಯಿತು ಸಿಡಿ ಎಲ್ಲ. ಹಾಗಾದಮೇಲೆ ಎಷ್ಟು ಬಿಸಿಲು ಅಂದರೆ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ತುಂಬಾ ಬಿಸಿಲಿದೆ. ವರ್ಷ ವರ್ಷವೂ ನಾವೇನು ಜಾತ್ರೆಗೆ ಬರೋಲ್ಲ, ಬಟ್ ಲಾಸ್ಟ್ ಇಯರ್ ಹೋದಾಗೂ ಜಾತ್ರೆ ಟೈಮಲ್ಲೇ ಹೋಗಿದ್ವಿ. ಈ ಟೈಮಲ್ಲೂ ಜಾತ್ರೆ ಟೈಮಲ್ಲೇ ಹೋದ್ವಿ. ದರ್ಶನ ಎಲ್ಲ ಮಾಡಿಕೊಂಡು ನಮ್ಮ ರಿಲೇಷನ್ನು, ನಮ್ಮ ಮಾವ ಎಲ್ಲ ಸಿಕ್ಕಿದ್ರು. ಅವರು ಕೂಡ, ಅವ್ರ ಮಗಳು ಮತ್ತು ನಮ್ಮ ಭುವನು ಎಲ್ಲರೂ ನೋಡಿ ಇಲ್ಲಿ ಟ್ರೈನಲ್ಲಿ ಕೂತಿದ್ದಾರೆ. ಆಟ ಆಡಿಸ್ತಿದ್ವಿ. ಪಾಪು ಕೂಡ ಕೂತಿದ್ಲು, ಬಟ್ ಮುಂಚೆನೇ ಬಂದುಬಿಟ್ಲು. ಇದು ಓಡಿಸೋದನ್ನ ನೋಡಿ ಮತ್ತೆ ಬರ್ತೀನಂತ ಹಠ ಮಾಡಿದ್ಲು. ರನ್ನಿಂಗಲ್ಲಿ ಮತ್ತೆ ಕೊಡೋದಕ್ಕಾಗಲ್ಲ, ಕೂರ್ಸೋದಕ್ಕಾಗಲ್ಲ ಅಂತೇಳ್ಬಿಟ್ಟು ಬೇಡ ಅಂತೇಳಿ ಸುಮ್ಮನೆ ಆದೆ. ಬಟ್ ಅವ್ರು ಮಾತ್ರ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಮತ್ತು ಇನ್ನೂ ದೊಡ್ಡ ದೊಡ್ಡದೆಲ್ಲ ಇತ್ತು ಫ್ರೆಂಡ್ಸ್ ಆಟ ಆಡೋದು. ನಾವು ಹೋಗಿ ಕೇಳಿದ್ವಿ, ಬಟ್ ಹಂಡ್ರೆಡ್ ರುಪೀಸ್ ಒಂದು ಸೀಟ್ ಅಂತ ಹೇಳಿದ್ರು, ಬಟ್ ಹೋಗಿಲ್ಲ. ನೆಕ್ಸ್ಟು ಏಳುವರೆ ಟ್ರೈನಿಗೆ ನಾವು ಬುಕ್ ಮಾಡಿದ್ವಿ. ಟ್ರೈನಲ್ಲಿ ಕೂಡ ಬರ್ತಾಯಿದ್ದೀವಿ. ಎಲ್ಲ ಮುಗಿಸ್ಕೊಂಡು ನೋಡಿ ನಮ್ಮಮ್ಮ ಅದನ್ನು ಕೂಡ ವಿಡಿಯೋ ಎತ್ತಿದ್ದಾರೆ. ಪಾಪು ಮಲಗಿದ್ದಾಳೆ. ಟ್ರೈನು ತುಂಬಾ ರಶ್ ಆಗಿತ್ತು. ಇನ್ನೊಂದೇನಪ್ಪ ಅಂದರೆ ನಂದು ಬರ್ಡೇ ಮಂಡೇ, ಅದು ಸೆವೆಂಟೀನ್ತು. ಎಲ್ಲ ಒಂದೊಂದೇ ಲೈನಾಗಿ ಬರ್ತಾಯಿದೆ ಫ್ರೆಂಡ್ಸ್ ಈ ಸೆಲೆಬ್ರೇಷನ್ನು. ಒಂದು ಮ್ಯಾರೇಜ್ ಡೇ ಮತ್ತು ಮನೇಲಿ ಎಲ್ರದ್ದು ಮಾರ್ಚಲ್ಲಿ ತುಂಬಾ ಬರ್ಡೇಗಳು ಬರುತ್ತೆ. ನಂದು, ನಮ್ಮ ಅತ್ತೆದು ಮತ್ತು ನನ್ನ ಬರ್ಡೇ, ನನ್ನ ಮ್ಯಾರೇಜ್ ಡೇ ಎಲ್ಲ ಹಂಗೆ ಬರ್ತಾಯಿರುತ್ತೆ ಲೈನಾಗಿ ಬಂದರೆ. ನಾಳೆ ಕೇಕ್ ಕೂಡ ನನಗೆ ನನಗೇ ನೆನಪಿಲ್ಲ ನನ್ನ ಬರ್ಡೇ ಅಂತೇಳ್ಬಿಟ್ಟು. ನನ್ನ ರೂಪ ನನಗೆ ನನ್ನ ಫ್ರೆಂಡ್, ಬೆಸ್ಟ್ ಫ್ರೆಂಡು ಕಾಲ್ ಮಾಡಿ ವಿಶ್ ಮಾಡಿದ್ಲು. ಅವಾಗೇ ಶಾಕಾಗಿ ಎದ್ಬಿಟ್ಟು ಅಯ್ಯೋ ನನ್ನ ಬರ್ಡೇನಾ ಅಂತೇಳಿ ಶಾಕಾದೆ. ಬಟ್ ಇನ್ನೂ ಮಲಗಿದ್ದೀನಿ. ಅವಳು ಕಾಲ್ ಮಾಡಿದಾಗ ಶಾಕ್ ಆದ್ವಿ. ಮತ್ತು ನಮ್ಮ ಹಸ್ಬೆಂಡ್ ಕೂಡ ಮರ್ತೋಗ್ಬಿಟ್ಟಿದ್ದಾರೆ. ಯಾಕೆಂದರೆ ಟ್ರಾವೆಲಿಂಗಲ್ಲಿ ಬಂದ್ವಲ್ಲ, ಸ್ಟೇಟಸ್ ನೋಡಿ ನಾನು ಕೋಪ ಮಾಡಿಕೊಂಡೆ ಅವ್ರ ಹತ್ರ, ಮಾಡೇ ಇಲ್ಲ, ವಿಶ್ ಮಾಡಿಲ್ಲ ನೀವು ಅಂತೇಳ್ಬಿಟ್ಟು. ಆದ್ರೂ ಬರ್ತಾ ಕೇಕ್ ತೊಗೊಬಂದರು. ಮತ್ತು ಡ್ರೆಸ್ ಕೂಡ ತೊಗೊಂಡೆ. ಮತ್ತೆ ಮತ್ತು ಡ್ರೆಸ್ ತೊಗೊಂಡೆ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ನಾನು ಮೊನ್ನೆನೇ ತೊಗೊಂಡಿದ್ದೆ ಮ್ಯಾರೇಜ್ ಡೇಗೆ ಮುಂಚೆನೇ. ಈ ಬ್ಲ್ಯಾಕ್ ಇದೆಯಲ್ವ ಇದು, ಬಟ್ ಇದು ಎಕ್ಸೆಲ್ ತೊಗೊಂಡಿದ್ದೆ, ಟೈಟ್ ಆಗ್ತಾಯಿತ್ತು. ಎಕ್ಸ್ಚೇಂಜ್ ಮಾಡೋಣ ಅಂತ ಹೋದೆ. ಎಕ್ಸ್ಚೇಂಜ್ ಮಾಡೋಕ್ಕೆ ಹೋದಾಗ ಅದೇ ಥರನೇ ಪೀಸ್ ಕೊಟ್ಟರು, ಬಟ್ ಅದು ಈಗ ಡಬಲ್ ಎಕ್ಸೆಲ್, ಅದು ಸೆಟ್ ಆಗಿಲ್ಲ ಫ್ರೆಂಡ್ಸ್. ಮತ್ತೆ ರಿಟರ್ನ್ ಮಾಡಬೇಕು. ಇದು ಮುಂಚೆನೇ ತೊಗೊಂಡಿದ್ದು. ಯಾಕಂದರೆ ನಾನು ಆ ಡ್ರೆಸ್ ತೋರಿಸ್ಬೇಕಂತಲೇ ವಿಡಿಯೋ ಮತ್ತೆ ನಾನು ಇದು ಮಾಡಿದೆ ಅಷ್ಟೇ. ಬಟ್ ಇದು ಫುಲ್ ವಿಡಿಯೋ ನಾನು ಮಾತಾಡಿರೋದು ಯಾವ ಇಷ್ಟು. ಇನ್ನೊಂದು ಎಲ್ಲಿ ನಾನು ತೋರಿಸ್ತೀನಿ, ಇದನ್ನು ವೀಡಿಯೋ ಮತ್ತೆ ಹಾಕ್ತೀನಿ, ನೋಡ್ಕೊಂಬನ್ನಿ.
ಇವತ್ತು ಡ್ರೆಸ್ ತೊಗೊಬಂದೆ, ನಾಲ್ಕು ಡ್ರೆಸ್ ತೊಗೊಂಡಿದ್ದೀನಿ. ನನ್ನ ಮ್ಯಾರೇಜ್ ಡೇ ಮತ್ತು ಬರ್ಡೇ ಎರಡೂ ಬರುತ್ತೆ ಈ ತಿಂಗಳಲ್ಲಿ, ಅದಕ್ಕೋಸ್ಕರ. ಕಾಣಿಸ್ತಾ ಇದೆಯಾ? ಬ್ಲ್ಯಾಕ್ ಆ್ಯಂಡ್ ಗ್ರೇ ಕಲರ್ ಇದು, ಶೈನಿಂಗ್ ಇದೆ. ಬಟ್ ಕ್ಲಾತ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೆಕ್ಸ್ಟು ಇದು ಹ್ಞೂ ಇದರಲ್ಲಿ ಲೆಂತ್ ಕಾಣಿಸ್ತಾ ಇಲ್ಲ, ಒಂದು ನಿಮಿಷ ಫ್ರೆಂಡ್ಸ್. ಟಾಪ್ಸಿ ಮೊಬೈಲ್ ಬೀಳುತ್ತೆ ಮಾ. ನೋಡಿ ಫ್ರೆಂಡ್ಸ್, ಇದು ಇದು ಸ್ಲೀವ್ ಇದೆ, ಇನ್ಸೈಡಲ್ಲಿದೆ. ಸ್ಲೀವು ಸ್ಟಿಚ್ ಮಾಡಿಸ್ಬೇಕು ನೋಡಿ. ಇದು ಅಷ್ಟೇ ವಿತ್ ಲೈನಿಂಗ್ ಇದೆ, ಚೆನ್ನಾಗಿದೆ ಫ್ರೆಂಡ್ಸ್. ಲೈನಿಂಗು ಕ್ಲಾತು ಅಷ್ಟೇ ತುಂಬ ಸಾಫ್ಟಾಗಿ ಚೆನ್ನಾಗಿದೆ. ಇದು ಒಂದು ನಿಮಿಷ. ಹ್ಞೂ ನೆಕ್ಸ್ಟ್ ಇದು ಬಟ್ ವರ್ಕ್ ಇದೆ ಇದರಲ್ಲಿ ಫುಲ್ಲು ನೋಡ್ಬೋದು. ಮಿರರ್ ವರ್ಕ್ ಇದೆ. ಮಿರರ್ ಅಂದರೆ ಅದು ಎಂಬ್ರಾಯ್ಡಿಂಗು, ಸುತ್ತ ಫ್ಲವರ್ ಟೈಪು, ಸೆಂಟ್ರಲ್ ಬಂದು ಒಂದು ನಕ್ಕಿ ಹಾಕಿದ್ದಾರೆ. ಬಟ್ ಇದು ಅಷ್ಟೇ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಈ ಡ್ರೆಸ್ಸು, ಇದು ಇದು ಸ್ಲೀವ್ ಇದೆ, ಅದರಲ್ಲೂ ಸ್ಲೀವ್ ಇದೆ. ಬಟ್ ಅದು ನಾವೇ ಸ್ಟಿಚ್ ಮಾಡಿಸ್ಕೋಬೇಕು, ಅಟ್ಯಾಚ್ ಮಾಡಿಸ್ಕೋಬೇಕು ಸ್ಲೀವು. ಇದು ತ್ರೀ ಫೋರ್ ನೋಡಿ, ವಿ ಶೇಪ್ ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಕಲರ್ಗಳು ಸ್ವಲ್ಪ ಇರಲಿಲ್ಲ, ಹಾಗಾಗಿ ಕಲರ್ಗಳು ತಗೊಂಡೆ. ಇದು ಅಷ್ಟೇ ತುಂಬ ಗ್ರ್ಯಾಂಡಾಗಿದೆ ನೋಡಿ, ಎಂಬ್ರಾಯ್ಡಿಂಗ್ ನಕ್ಕಿಗಳು. ಬಟ್ ಇದು ಎಂಬ್ರಾಯ್ಡಿಂಗ್ ವಾಶ್ ಮಾಡಿದ್ರು ಕೂಡ ಹೋಗಲ್ಲ. ಕ್ಲಾತ್ ಕೂಡ ಅಷ್ಟೇ ಸಾಫ್ಟಾಗಿದೆ ಇದು, ನೋಡ್ಬೋದು. ಮತ್ತು ಇದು ಕೂಡ ಇದು ಅಮೆಜಾನ್ನಲ್ಲಿ ನಾನು ಬುಕ್ ಮಾಡ್ಕೊಂಡಿದ್ದೆ. ಇದು ತುಂಬ ಚೆನ್ನಾಗಿದೆ ಕಾಟನ್ನು ಕ್ಲಾತು. ಹ್ಞೂ ಇದು ನಕ್ಕಿ ಥರ ಬಂದುಬಿಟ್ಟು ಜಾಸ್ತಿ ನಕ್ಕಿಗಳೇ ಕೊಟ್ಟಿದ್ದಾರೆ, ಎಂಬ್ರಾಯ್ಡಿಂಗ್ ವರ್ಕ್ ಇದೆ. ಇದಕ್ಕೆ ವಿತ್ ಪ್ಯಾಂಟ್ ಕೂಡ ಬಂದಿದೆ ಫ್ರೆಂಡ್ಸ್. ಪ್ಯಾಂಟ್ ತುಂಬ ಶಾರ್ಟ್ ಆಗುತ್ತೆ, ಇವಾಗೆಲ್ಲ ಟ್ರೆಂಡಿಂಗ್ ಅದೇ ಅಲ್ವಾ ನೋಡಿ. ಇದು ದುಪ್ಪಟ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ.
ಇದು ನಮ್ಮ ಮೇಡಮ್ ಒಬ್ರು ಹಾಕ್ಕೊಂಡಿದ್ರು ಡಾಕ್ಟರು, ಹಾಗಾಗಿ ಇದು ನೋಡಿದ ತಕ್ಷಣ ನಾನು ತೊಗೋಬೇಕಂತ ಇಷ್ಟ ಆಯಿತು, ತೊಗೊಂಡೆ. ಇದು ಪೊಂಗಲ್ಗೂ ಬಿಫೋರ್ ತೊಗೊಂಡಿದ್ದು, ಬೈ ಮಾಡಿದ್ದು ಅಮೆಜಾನ್ನಲ್ಲಿ. ಬಟ್ ನಾನು ಹಾಕೇ ಇಲ್ಲ ಫ್ರೆಂಡ್ಸ್. ಇಷ್ಟೆಲ್ಲ ಡ್ರೆಸ್ ಇದ್ದು ಮತ್ತೆ ಡ್ರೆಸ್ ತೊಗೊಂಡಿದ್ದೀನಿ. ಅಮ್ಮ ಇದೆಷ್ಟಮ್ಮ? ತೌಸಂಡ್ ಎಷ್ಟು ಕೊಟ್ಟಿದ್ರು ಅವರು ಅವತ್ತು? ಇದಾ? ಇದು ಕೂಡ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಕ್ಲಾತ್ ಚೆನ್ನಾಗಿದೆ ನೋಡಮ್ಮ, ಸೇಮ್ ಇದೇ ಥರ ಕ್ಲಾತೇ ಇವಾಗ ತೊಗೊಂಡಿರೋದನ್ನು. ಬಟ್ ಅದಕ್ಕೂ ಇದಕ್ಕೂ ಎಷ್ಟು ಅಲ್ಲ, ಇದಕ್ಕಿಂತ ಚೆನ್ನಾಗಿದೆ ಅದು ಕ್ಲಾತ್ ಇವಾಗ ತೊಗೊಂಡಿರೋದು ಸಾಫ್ಟಾಗಿ. ಇದು ಪ್ಯಾಂಟು ಮತ್ತು ದುಪ್ಪಟ್ಟ ಮಿಕ್ಸ್. ಇದರಲ್ಲಿ ಈ ಥರ ಸ್ಟೋನ್ ವರ್ಕ್ ಬಂದಿದೆ ಫ್ರೆಂಡ್ಸ್. ಮೇ ಬಿ ಅವಾಗ ಆಗ್ತಾ ಇರಲಿಲ್ಲ, ಇವಾಗ ಆಗ್ಬೋದು ಅನ್ಸುತ್ತೆ ಈ ಡ್ರೆಸ್ಸು. ಇದಕ್ಕೆ ಪ್ಯಾಂಟು ಎಲ್ಲ ಶಾರ್ಟ್ಸ್ ಆಗಿ ಬರ್ತಾ ಇದ್ದಾವೆ, ಪ್ಯಾಂಟ್ ಶಾರ್ಟ್ಸ್ ಥರ ಇದ್ದಾವೆ. ಈ ಪ್ಯಾಂಟಲ್ಲಿ ಅದೇ ಥರ ಡಿಸೈನ್ ಇದೆ, ಟಾಪ್ ಕಲರ್ ಡಿಸೈನ್. ದುಪ್ಪಟ್ಟ ಚೆನ್ನಾಗಿರುತ್ತೆ ಯಾವ ಡ್ರೆಸ್ ತೊಗೊಂಡ್ರು. ಇದು ದುಪ್ಪಟ್ಟ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಮ್ಮ, ಕಿರ್ಚೋದು ವಿಡಿಯೋ ಮಾಡ್ತಾಯಿದ್ರೆ.
ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ ನಾನು ಟಾಪ್ಗಳು ಯಾವ್ದು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಇನ್ನೊಂದೇನಪ್ಪ ಅಂದರೆ, ನಾನು ಬ್ಲ್ಯಾಕ್ ಕಲರ್ ಡ್ರೆಸ್ ಚೇಂಜ್ ಮಾಡಬೇಕಾಗಿತ್ತು. ಅದು ಎಕ್ಸ್ಚೇಂಜ್ ಮಾಡೋಕ್ಕೋಗಿ ಇವಾಗ ಹಾಕ್ಕೊಂಡ್ರೆ red colour dress, sorry red ಇಲ್ಲ, ಪಿಂಕ್ ಪಿಂಕ್ ಆ್ಯಂಡ್ ಬ್ರೌನು ಇದು ತೊಗೊಂಡೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ವಿಶ್ ಮಾಡಿರೋರು ಎಲ್ಲರಿಗೂ thank you thank you so much. ಈ ಈ ವ್ಲಾಗ್ನ ಇಲ್ಲ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Bye bye, take care.